ನಮಸ್ಕಾರ. ಬನ್ನಿ, ಇವತ್ತು ನಾವು Tipu Sultan ನ ಕಾಲಕ್ಕೆ ಹೋಗೋಣ. ಅಂದ್ರೆ ಅವನ ಸಾಮ್ರಾಜ್ಯದ ಹೃದಯವೇ ಆಗಿದ್ದ ಸುಲ್ತಾನ್ಪೇಟೆಗೆ. ಅಲ್ಲಿನ ಪ್ರತಿಯೊಂದು ಗಲ್ಲಿಯಲ್ಲೂ ಇತಿಹಾಸವೇ ತುಂಬಿ ತುಳುಕುತ್ತಿತ್ತು. ಆದರೆ ಒಂದ್ಸಲ ಯೋಚನೆ ಮಾಡಿ, ಇತಿಹಾಸದ ಒಂದು ಇಡೀ ದಿನವೇ ಕಳೆದು ಹೋದ್ರೆ, ಅಥವಾ ಒಂದೇ ದಿನ ಮತ್ತೆ ಮತ್ತೆ ಪುನರಾವರ್ತನೆ ಆದ್ರೆ ಹೇಗಿರುತ್ತೆ? ಹೌದು, ಇತಿಹಾಸದಿಂದ ಒಂದು ದಿನವನ್ನೇ ಕದ್ದುಬಿಟ್ರೆ ಏನಾಗ್ಬೋದು? ಇದೇ ನೋಡಿ ನಮ್ಮ ಇವತ್ತಿನ ಕುತೂಹಲಕಾರಿ ಚರ್ಚೆಯ ವಿಷಯ. ಇದೊಂದು ರೀತಿ ರಹಸ್ಯದ ಬಾಗಿಲು ತೆರೆದ ಹಾಗೆ. ಸರಿ, ಹಾಗಿದ್ರೆ ತಡಯಾಕೆ? ಬನ್ನಿ ಈ ಕಥೆಯೊಳಗೆ ಇಳಿದು ನೋಡೋಣ. ಸುಲ್ತಾನ್ಪೇಟೆಯ ಆಕಾಶ. ಓಕೆ, ಈ ವಿಚಿತ್ರ ಘಟನೆ ಶುರುವಾಗೋಕೆ ಮುಂಚೆ, ಅಂದ್ರೆ ಹದಿನೆಂಟನೇ ಶತಮಾನದಲ್ಲಿ Sultanpete ಹೇಗಿತ್ತು ಅಂತ ಒಂದು ರೌಂಡ್ ಹಾಕ್ಕೊಂಡು ಬರೋಣ. ಆ ದಿನದ ಸುಲ್ತಾನ್ಪೇಟೆಯನ್ನ ಕಣ್ಮುಂದೆ ತಂದುಕೊಳ್ಳಿ. ಆಹಾ, ಪರ್ಷಿಯಾದಿಂದ ಬಂದ ವ್ಯಾಪಾರಿಗಳ ಮಸಾಲೆಗಳ ಘಮ ಇಡೀ ಗಾಳಿಯಲ್ಲೇ ತುಂಬಿಕೊಂಡಿದೆ. ಸ್ವಲ್ಪ ಮುಂದೆ ಹೋದ್ರೆ ಲೋಹದ ಕೆಲ್ಸದವರ ಬೀದಿಯಲ್ಲಿ ಟಕ್ ಟಕ್ ಅಂತ ಸುತ್ತಿಗೆಯ ಸದ್ದು. ಇನ್ನೊಂದ್ ಕಡೆ ರೇಷ್ಮೆ ಅಂಗಡಿಗಳು. ಅಬ್ಬಾ, ಬಣ್ಣಗಳ ಜಾತ್ರೆಯೇ ಸರಿ. ಚಿಕ್ಕಪೇಟೆ, ಅವೆನ್ಯೂ ರೋಡ್ ಅಂತೂ ಜನಜಂಗುಳಿಯಿಂದ, ವ್ಯಾಪಾರದ ಗದ್ದಲದಿಂದ ತುಂಬಿ ಹೋಗಿತ್ತು. ಎಲ್ಲವೂ ಎಲ್ಲವೂ ಅಂದು ಮಾಮೂಲಿನಂತೆಯೇ ಇತ್ತು. ನಡಿ, ನಾವು ಹೇಳ್ತಿರೋ ಈ ಕತೆ ಕಾಲ್ಪನಿಕವಾದ್ರೂ ಅದಕ್ಕೊಂದು ಐತಿಹಾಸಿಕ ಹಿನ್ನೆಲೆ ಇದೆ. ಯಾಕಂದ್ರೆ ಆ ಕಾಲದಲ್ಲಿ ಆಕಾಶದಲ್ಲಿ ಕೆಲವು ವಿಚಿತ್ರ ಘಟನೆಗಳು ನಿಜವಾಗ್ಲೂ ನಡೀತಿದ್ವು. ಉದಾಹರಣೆಗೆ ಸಾವಿರದ ಏಳುನೂರ ಅರವತ್ತೊಂಬತ್ತರಲ್ಲಿ ಇಡೀ ಜಗತ್ತಿಗೆ ಒಂದು ದೊಡ್ಡ ಧೂಮಕೇತು ಕಾಣಿಸ್ಕೊಂಡಿತ್ತು. ಸಾವಿರದ ಏಳುನೂರ ಎಂಬತ್ಮೂರರಲ್ಲಿ ದಕ್ಷಿಣ ಭಾರತದಲ್ಲಿ ಉಲ್ಕಾಪಾತಗಳಾಗಿದ್ವು ಅಂತ ದಾಖಲೆಗಳಿವೆ. ಅಷ್ಟೇ ಅಲ್ಲ, ಸಾವಿರದ ಏಳುನೂರ ಎಂಬತ್ತಾರರಲ್ಲಿ ಮೈಸೂರು ಭಾಗದಲ್ಲಿ ಸೂರ್ಯಗ್ರಹಣ ಕೂಡ ಆಗಿತ್ತು. ಬಹುಶಃ ಪ್ರಕೃತಿಯೇ ಮುಂದಾಗುವ ಆ ವಿಚಿತ್ರ ಘಟನೆಗೆ ಈ ರೀತಿ ಮುನ್ಸೂಚನೆ ಕೊಡುತ್ತಿತ್ತಾ? ಯಾರಿಗೊತ್ತು? ಆಮೇಲೆ ಒಂದು ಸಂಜೆ ಯಾರೂ ಊಹಿಸದ ಒಂದು ದೃಶ್ಯ ಆಕಾಶದಲ್ಲಿ ಕಾಣಿಸ್ತು. ಇಡೀ ಆಕಾಶವೇ ಬೆಂಕಿಯ ಬಳೆಯ ಹಾಗೆ ಕೆಂಪು ಕೆಂಪಾಗಿ ಬದಲಾಗಿಬಿಡ್ತು. ಸುಲ್ತಾನ್ಪೇಟೆಯ ಮೇಲೆ ಒಂದು ರೀತಿ ಭಯಾನಕ, ಅಮಾನುಷ ವಾತಾವರಣ ಆವರಿಸಿಕೊಂಡಿತ್ತು. ಏನೋ ಕೆಟ್ಟದ್ದಾಗ್ಲಿದೆ ಅನ್ನೋದಕ್ಕೆ ಇದೊಂದು ಸಂಕೇತದಂತಿತ್ತು. ಪ್ರತಿಧ್ವನಿಗಳ ದಿನ. ಹ್ಮ್ ಈಗ ಕಥೆಯ ಎರಡನೇ ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿಂದನೇ ನೋಡಿ ಆಟ ಶುರುವಾಗೋದು. ಆ ದಿನ ಹೇಗೆ ಒಂದೇ ಜಾಗದಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು ಅನ್ನೋದು ನಿಧಾನವಾಗಿ ಎಲ್ಲರ ಅರಿವಿಗೂ ಬರಲು ಶುರುವಾಯಿತು. ಮೊದಲನೇ ದಿನ ಮಾಮೂಲಿನಂತೆ ಸೂರ್ಯ ಹುಟ್ಟಿದ. ಒಬ್ಬ ವ್ಯಾಪಾರಿ ತನ್ನ ಅಂಗಡಿ ತೆರೆದ. ಒಬ್ಬ ಬ್ರಿಟಿಷ್ ಅಧಿಕಾರಿ ಆ ರಸ್ತೆಯಲ್ಲಿ ನಡೆದು ಹೋದ. ಎಲ್ಲ ಸರಿಯಿತ್ತು. ಆದ್ರೆ ಮರುದಿನ ಅದೇ ಸೂರ್ಯ, ಅದೇ ವ್ಯಾಪಾರಿ, ಅದೇ ಬ್ರಿಟಿಷ್ ಅಧಿಕಾರಿ, ಅದೇ ಜಾಗದಲ್ಲಿ. ಅಕ್ಷರಶಃ ನಿನ್ನೆ ನಡೆದಿದ್ದೇ ಇವತ್ತು ನಡೀತಾ ಇತ್ತು. ಜನರಿಗೆಲ್ಲ ಒಂಥರ ವಿಚಿತ್ರ ಗೊಂದಲ, ಇದೇಗೆ ಸಾಧ್ಯ ಅಂತ.
ಈ ಗೊಂದಲ ಇನ್ನೂ ಜಾಸ್ತಿಯಾಗಿದ್ಯಾವಾಗ ಗೊತ್ತಾ? ನಿನ್ನೆ ಒಬ್ಬ ವ್ಯಾಪಾರಿ ಬ್ರಿಟಿಷ್ ಅಧಿಕಾರಿಯೊಬ್ಬನ ಜೊತೆ ರೇಷ್ಮೆ ಬೆಲೆಗೆ ಚೌಕಾಶಿ ಮಾಡಿ ಸೋತಿದ್ದ. ಇವತ್ತು ಮತ್ತೆ ಅದೇ ಅಧಿಕಾರಿ, ಅದೇ ರೇಷ್ಮೆ. ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಅವರು ಆಡ್ತಿದ್ದ ಮಾತುಗಳು ಕೂಡ ನಿನ್ನೇವೇ. ಪದೇ ಪದೇ ಅದೇ ಮಾತುಕತೆ. ಯೋಚನೆ ಮಾಡಿ, ಎಂಥ ಭಯಾನಕ ಪರಿಸ್ಥಿತಿ! ಈ ಒಂಥರ ವಿಚಿತ್ರ ಅನುಭವ ಅದು ಒಬ್ಬಿಬ್ಬರಿಗಲ್ಲ, ಇಡೀ ಸುಲ್ತಾನ್ಪೇಟೆಗೆ ಹಬ್ಬಕ್ಕೆ ಶುರುವಾಯಿತು. ಮಾತಾಡಿದ್ರೆ ಅದೇ ಮಾತು ಮತ್ತೆ ಮತ್ತೆ ಪ್ರತಿಧ್ವನಿಸಿದ ಹಾಗೆ. ಕೈಯಿಂದ ಏನಾದ್ರೂ ಕೆಳಗೆ ಬಿದ್ರೆ ಕ್ಷಣಾರ್ಧದಲ್ಲಿ ಅದು ಮಾಯವಾಗಿ ಮತ್ತೆ ಕೈಗೆ ಬರ್ತಿತ್ತು. ಎಲ್ಲಕ್ಕಿಂತ ವಿಚಿತ್ರ ಅಂದ್ರೆ ಸೂರ್ಯ ಮಧ್ಯಾಹ್ನ ದಾಟಿ ಮುಂದೆ ಹೋಗ್ತಾನೇ ಇರಲಿಲ್ಲ. ಸಮಯ ಅಲ್ಲೇ ನಿಂತುಬಿಟ್ಟಿತ್ತು. ಇದೆಲ್ಲ ನೋಡಿದ್ಮೇಲೆ ಜನರ ಗೊಂದಲ ನಿಧಾನವಾಗಿ ಭಯಕ್ಕೆ ತಿರುಗಿತು. ಅಂಗಡಿಗಳಲ್ಲಿ ಜನ ಗುಸ್ಗುಸೂ ಮಾತಾಡೋಕ್ ಶುರು ಮಾಡಿದ್ರು. ಇದು ದೇವ್ರು ಕೊಟ್ಟ ಪವಾಡನ ಅಥವಾ ಯಾರೋ ಕೊಟ್ಟ ಘೋರ ಶಾಪನ? ಈ ಪ್ರಶ್ನೆ ಎಲ್ಲರ ತಲೇನು ತಿನ್ನೋಕ್ ಶುರು ಮಾಡಿತು. ಮುರಿಯದ ವರ್ತುಲ. ಸರಿ, ಈಗ ಕಥೆಯ ಮೂರನೇ ಹಂತ. ಇಲ್ಲಿ ತನಕ ಇದ್ದ ಗೊಂದಲ, ಭಯ ಈಗ ಅದು ಎಲ್ಲರನ್ನೂ ಸೇರಿ ಒಂದು ಸಾಮೂಹಿಕ ಹತಾಶೆಯಾಗೆ ಒಂದು ರೀತಿ ಸ್ಫೋಟವೇ ಆಗ್ಬಿಡುತ್ತೆ. ಆಗಿನ ಕಾಲದ ಜನರಿಗೆ ಇದನ್ನೆಲ್ಲ ವಿವರಿಸೋಕೆ ಸೈನ್ಸ್ ಗೊತ್ತಿರ್ಲಿಲ್ಲ ಅಲ್ವಾ? ಅವರಿಗೆ ಗೊತ್ತಿದ್ದ ಒಂದೇ ಪದ ಅಂದ್ರೆ ಕಾಲಚಕ್ರ. ಹೌದು, ನಾವೆಲ್ಲ ಸಮಯದ ಚಕ್ರದಲ್ಲಿ ಸಿಕ್ಕಾಕೊಂಡಿದೀವಿ, ವಿಧಿಯ ಆಟಕ್ಕೆ ಬಲಿಯಾಗಿದ್ದೀವಿ ಅಂತ ಜನ ಭಯದಿಂದ ನಡುಗೋಕೆ ಶುರು ಮಾಡಿದ್ರು. ಅವರ ಹತಾಶೆ ಕಟ್ಟೆ ಒಡೆಯಿತು. ಕೆಲವರಂತೂ ಸಾಕು ಈ ಮಾಯಾಜಾಲ ಅಂತ ಪಾರಾಗೋಕೆ ನಗರದ ಗೇಟ್ ಕಡೆ ಓಡೋಕೆ ಶುರು ಮಾಡಿದ್ರು. ಆದರೆ ಎಷ್ಟೇ ಓಡಿದ್ರೂ ಸುತ್ತಿ ಬಳಸಿ ಮತ್ತೆ ಅದೇ ಮಾರುಕಟ್ಟೆಯ ಚೌಕಕ್ಕೆ ಬಂದು ನಿಲ್ತಿದ್ರು. ಆಗ ಅವರಿಗೆ ಆ ಭಯಾನಕ ಸತ್ಯ ಗೊತ್ತಾಗ್ತಿತ್ತು. ಸೂರ್ಯ ಮತ್ತೆ ಹುಟ್ಟುತ್ತಿದ್ದ. ಆ ದುಸ್ವಪ್ನದ ದಿನ ಮತ್ತೆ ಮತ್ತೆ ಶುರುವಾಗ್ತಿತ್ತು. ಗತಕಾಲದ ಒಂದು ಪಿಸುಮಾತು. ಓಕೆ, ಈಗ ನಾವು ಕಥೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಈ ಅಂತ್ಯವಿಲ್ಲದ ದಿನದ ಕುಣಿಕೆ ಹೇಗೆ ಮುರಿತು ಮತ್ತು ಆ ಮರೆತು ಹೋದ ದಿನದ ನೆನಪು ಇವತ್ತಿಗೂ ಒಂದು ಕುರುಹಾಗಿ ಹೇಗೆ ಉಳಿದಿದೆ ಅಂತ ನೋಡೋಣ ಬನ್ನಿ. ಹೇಗೆ ನಿಗೂಢವಾಗಿ ಶುರುವಾಯಿತೋ ಅಷ್ಟೇ ನಿಗೂಢವಾಗಿ ಆ ಕಾಲಚಕ್ರ ಇದ್ದಕ್ಕಿದ್ದಂತೆ ನಿಂತೇ ಹೋಯಿತು. ಮರುದಿನ ಸೂರ್ಯ ಹೊಸ ಭರವಸೆಯನ್ನ ಹೊತ್ತು ಉದಯಿಸಿದ. ಅದು ನಿಜವಾಗ್ಲೂ ಒಂದು ಹೊಸ ದಿನ, ಮುಂದಿನ ದಿನವಾಗಿತ್ತು. ಅಲ್ಲಿ ಸಿಕ್ಕಿಹಾಕೊಂಡಿದ್ದ ಜನ ನಿಟ್ಟುಸಿರು ಬಿಟ್ರು. ಆದ್ರೆ ಅವರಿಗೆ ಒಂದು ವಿಷಯ ಚೆನ್ನಾಗ್ ಗೊತ್ತಿತ್ತು. ತಮ್ಮ ಈ ಭಯಾನಕ ಅನುಭವವನ್ನ ಹೊರಗೆ ಯಾರಿಗಾದ್ರೂ ಹೇಳಿದ್ರೆ ಯಾರೂ ಒಂದೇ ಒಂದು ಮಾತನ್ನೂ ನಂಬೋದಿಲ್ಲ ಅಂತ. ಈ ನಂಬೋಕೆ ಅಸಾಧ್ಯವಾದ ಕತೆಗೆ ಸಾಕ್ಷಿ ಇದೆಯಾ ಅಂದ್ರೆ, ಒಂದು ದಂತಕಥೆಯ ಪ್ರಕಾರ ಒಬ್ಬ ಸೈನಿಕನ ಡೈರಿಯಲ್ಲಿ ಸಿಕ್ಕ ಒಂದು ಸಣ್ಣ ಬರಹವಂತೆ. ಅವನು ಹೀಗೆ ಬರ್ದಿದ್ನಂತೆ: ಇವತ್ತು ಮೂರನೇ ಸೂರ್ಯ ಹುಟ್ಟಿದಾನೆ, ಆದ್ರೆ ದಿನ ಮಾತ್ರ ನಿನ್ನೆದೆ, ಅಂದ್ರೆ ಎರಡನೇ ದಿನ. ದೇವ್ರೇ ಕಾಪಾಡು, ನಾವು ಮುಗಿಯದ ಒಂದು ಕ್ಷಣದಲ್ಲಿ ಸಿಕ್ಕಾಕೊಂಡಿದ್ದೇವೆ. ನೋಡಿ, ಈ ಒಂದೇ ಒಂದು ವಾಕ್ಯ ಆ ಇಡೀ ಭಯಾನಕ ಅನುಭವವನ್ನ ಇತಿಹಾಸದ ಪುಟಗಳಲ್ಲಿ ಒಂದು ಪಿಸ್ಸು ಮಾತಿನ ಹಾಗೆ ಜೀವಂತವಾಗಿಟ್ಟಿದೆ. ಹಾಗಿದ್ರೆ ಕೊನೆಗೊಂದು ಪ್ರಶ್ನೆ, ಇತಿಹಾಸದಲ್ಲೇ ದಾಖಲಾಗದ ಒಂದು ಘಟನೆಗೆ ಅಸ್ತಿತ್ವ ಇದೆಯಾ? ಅಂದ್ರೆ ಯಾವುದಕ್ಕೂ ಒಂದು ದಾಖಲೆ ಇಲ್ಲ, ನೆನ್ಪಷ್ಟೇ ಇದೆ ಅಂದ್ರೆ ಆ ಘಟನೆ ನಡೆದಾಗೋ ಅಥವಾ ನಡೀದಾಗೋ? ಈ ಪ್ರಶ್ನೆ ಇದೆಯಲ್ಲ, ಇದು ಸಮಯ, ನೆನಪು ಮತ್ತು ಬರೆದಿಡದ ಇತಿಹಾಸದ ಬಗ್ಗೆ ನಮ್ಮನ್ನ ಬಹಳ ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ ಅಲ್ವಾ?